ಈ ಕೊಂಬಿರುತ್ತೆ ಮುಂದೆ ಫ್ರಂಟಲ್ಲಿ ನೋಡಿ, ಇದು ಇಷ್ಟು ಚೆನ್ನಾಗಿ ಕೊಂಬಿದ್ರೆ ಅದು ಮೇಲ್ ಅಂತ.
ಹೌದು. ಸೊ ಇವನ್ ಬಂದು ಓದಿರೋದು B S C horticulture.
ನಾವು ಅದಕ್ಕೆ ನಾವು ಬಯೋ ಫರ್ಟಿಲೈಸರ್, ಟ್ರೈಕೋಡರ್ಮಾ ಅಂಥವನ್ನ ಬಳಸ್ತೀವಿ, ಮತ್ತು ಜೀವಾಮೃತ ಬಳಸ್ತೀವಿ, ಸ್ವಲ್ಪ ಇಮ್ಯುನಿಟಿ ಬೂಸ್ಟ್ ಆಗಲಿ ಅಂತ.
Okay okay
Clock wise, anti clock wise.
Stir ಮಾಡುವಾಗ
ಅದರೊಳಗೆ ನಮಗೆ ಮೆಣಸಿ ಹಿಲ್ಡು ಬಂದ್ಬಿಡುತ್ತೆ. ಒಂದು another level of income source ಆಗಿ ಕನ್ವರ್ಟ್ ಆಗುತ್ತೆ ಅಂತ ಅಷ್ಟೆ ಮಾಡಿ.
ಒಂದು ಟ್ರೆಂಚ್ ಥರ ತೋಡಿ ಅಲ್ಲಿಗೆ ಡಂಪ್ ಮಾಡಬೇಕು ಅದನ್ನು.
ಹಾಂ, ಅದನ್ನು ಹಾಕಿ ಒಂದು ಒನ್ ಇಯರ್ಗೆ ಒಂದು ಫೈವ್ ಕೆ ಜಿಸ್ ಅಷ್ಟು ಹಾಕ್ಬೇಕು.
ಹಲೋ ಎಲ್ರಿಗೂ ನಮಸ್ಕಾರ, ANISH MUNNA Vlogsಗೆ ಎಲ್ರಿಗೂ ಸ್ವಾಗತ ಹೇಳ್ತಾ, ಸೊ ಇವತ್ತಿನ ಈ ವ್ಲಾಗಲ್ಲಿ ಸೊ ಆಲ್ರೆಡಿ ತಮ್ನೇಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ನನ್ನ ಫ್ರೆಂಡ್ ಮನೋಜ್ ಅವ್ರ ತೋಟಕ್ಕೆ ಬಂದಿದ್ದೀನಿ ಇವತ್ತು ನಾನು. ಈ ವ್ಲಾಗಲ್ಲಿ ಸೊ ನಮ್ಮ ರೈತರಿಗೆ ಹೆಲ್ಪ್ ಆಗೋ ಥರ ಒಂದಷ್ಟು ಇನ್ಫಾರ್ಮೇಷನು ತೋಟದ ಬಗ್ಗೆ ಕೊಡೋಕೆ ಹೊರಟಿರೋದು. ಸೊ ಆ ಇನ್ಫಾರ್ಮೇಷನ್ ಕೊಡೋಕ್ಕೆ ನನ್ನ ಫ್ರೆಂಡ್ ಮನೋಜ್ ನನ್ನ ಜೊತೆ ಇದ್ದಾನೆ. ಸೊ ಅವನು ಮಾತಾಡಿಸ್ತೀನಂತೆ. ಸೊ ಅವನು ಏನು ಬೆಳೀತಾ ಇದ್ದಾನೆ ಸದ್ಯಕ್ಕೆ, ಸೊ ಅವನ ತೋಟದಲ್ಲಿ ಅವ್ನು ಏನು ಐಡಿಯಾಸ್ನ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾನೆ, ಸೊ ಬೆಳೆ ನೀಟಾಗಿ ಬರಬೇಕು ಅಂದರೆ, ಸೊ ಅದನ್ನೆಲ್ಲ ಅವನ ಹತ್ರನೇ ಮಾತಾಡ್ತೀನಿ ನಾನು. ಹೆಂಗೆ ಏನು ಅಂತ ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಂತೆ. ಆ್ಯಂಡ್ ನನ್ನ ಫ್ರೆಂಡ್ ಮನೋಜ್ ಇಲ್ಲೇ ಇದ್ದಾನೆ. ಸೊ ಪಾಪ ವಿಡಿಯೋಗೆ. ಸೊ ಇವನೇ ಈ ತೋಟನ ಕಂಪ್ಲೀಟಾಗಿ ಕ್ಯಾರಿ ಫಾರ್ವರ್ಡ್ ಮಾಡಿ ನೋಡ್ಕೋತಾ ಇರೋದು. ಆ್ಯಂಡ್ ಇವನು ಏನು ಬೆಳೀತಾ ಇದ್ದಾನೆ, ಸೊ ಇವನ ಐಡಿಯಾಸ್ ಏನು ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾನೆ. ಸೊ ನನ್ನ ಫ್ರೆಂಡ್ ಮನೋಜ್ ಜೊತೆ ಇದ್ದಾನೆ. ಸೊ ಇವನೇ ನಿಮಗೆ ಈಗ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡೋದು. ಆ್ಯಂಡ್ ಇವನೇ ತೋಟ ಸೊ ನೋಡ್ಬೋದು. ಸೊ ಆಲ್ರೆಡಿ ನಾವು ನೋಡ್ತಾ ಇದ್ರೆ ನಿಮಗೆ ವಿಡಿಯೋದಲ್ಲಿ, ಸೊ ಇವಾಗ ಕರೆಂಟ್ಲಿ ನೀನು ಬಾಳೆ ಗಿಡ ಹಾಕಿದ್ಯಾ.
ಹೌದು,
ಸೊ ಇವನ್ ಬಂದು ಓದಿರೋದು B S C horticulture. So ಎಷ್ಟು ತೆಂಗಿನ ಮರಗಳಿದೆ, ಸೊ ಎಷ್ಟು ಬಾಳೆ ಗಿಡ ಹಾಕಿದ್ಯಾ, ಸೊ ಎಷ್ಟು ದಿನ ಆಯಿತು, ಸೊ ಏನೆಲ್ಲ ಸ್ಟ್ರಾಟಜೀಸ್ ಇನ್ವಾಲ್ವ್ ಮಾಡ್ತಾ ಇದೀಯ ಈಗ ಅಂತ ನೀನು?
ಇವಾಗ ಬಂದರೆ ನಮ್ಮ ತೋಟದಲ್ಲಿ ನೂರ ಮೂವತ್ತು ತೆಂಗಿನ ಮರ ಐತೆ, ಬಿಟ್ಟರೆ ಎರಡು ಸಾವಿರ ಏಲಕ್ಕಿ ಇದೆ, ಮತ್ತು ಒಂದು ಸಾವಿರ ಜಿ ನೈನ್ ವಿಲಿಯಮ್ಸ್ ಹಾಕಿದ್ದೀವಿ.
ಓಕೆ, ಹಾಂ, ಓಕೆ,
ಈ ಥರ ಬಾಳೆ ಒಂದು ಹಾಕಿ ಒಂದು ಎರಡು ತಿಂಗಳಾಗಿದೆ.
ಹಾಂ. So almost two months.
ಇವಾಗ ಫ ಹಾಂ ಟೂ ಮಂತ್ಸ್ ಆಗಿದೆ.
ಓಕೆ
ಇವಾಗ first dose up fertiliser application ಮಾಡಿದ್ದೀವಿ. ಇವಾಗ ಒಂದು ಮೂರು ದಿನ ಆಯಿತು.
ಓಕೆ ಹಾಂ ಹಾಂ. ಸೊ ಆಲ್ಮೋಸ್ಟ್ ಇವಾಗ ನೀನು ಟೂ ಮಂತ್ಸ್ ಆಯಿತು ಅಂತ ಹೇಳಿದೆ. ಸೊ ಟೂ ಮಂತ್ಸ್ಗೆ ಆಲ್ಮೋಸ್ಟ್ ಇಲ್ಲಿ ನಾವು ನೋಡ್ಬೋದು.
ಹೌದು,
ಸೊ ಈ ಲೆವೆಲ್ ಗ್ರೋತ್ ಬಂದಿದೆ. ಸೊ ಆಲ್ಮೋಸ್ಟ್ ಸೊ ಈ ಲೆವೆಲ್ ಗ್ರೋತ್ ಆಗಬೇಕು ಅಂದರೆ, ಸೊ ಈಗ ಫಸ್ಟ್ ಡೋಸ್ ಆಫ್ ಫರ್ಟಿಲೈಸರ್ ಕೊಟ್ಟಿದ್ದೀನಿ ಅಂತ ಹೇಳಿದೆ. ಸೊ ಯಾವ ಫರ್ಟಿಲೈಸರ್ ಯೂಸ್ ಮಾಡಿದ್ಯಾ ಅಂತ ಕೇಳ್ಬೋದಾ?
ನಾವು ಜಾಸ್ತಿ ಇವಾಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕೊಡಬೇಕಾಗಿರೋದು ಡಿ ಎ ಪಿ.
ಓಕೆ
ಯಾಕಂದರೆ ಫಾಸ್ಫರಸ್ ಕೊಟ್ಟಷ್ಟು ಸೆಲ್ ಡಿವಿಷನ್ ಚೆನ್ನಾಗಾಗುತ್ತೆ, ಮತ್ತು ಅದು ಸೈಜ್ ಬಂದು ಕಂದು ಕೆಳಗಡೆ ದಪ್ಪ ಬರುತ್ತೆ.
ಓಕೆ
ನಾವು ಡಿ ಎ phosphorus ಎಷ್ಟು ಕೊಡ್ತೀವೋ ಅಷ್ಟು ಸೆಲ್ ಡಿವಿಷನ್ ಆಗುತ್ತೆ.
ಓ ಈ part. Okay ಓಕೆ. ಸೊ ಆಲ್ಮೋಸ್ಟ್ ಈಗ ಫಸ್ಟ್ ಡೋಸ್ ಆಫ್ ಫರ್ಟಿಲೈಸರ್ ಕೊಟ್ಟಿರೋದಕ್ಕೆ ಈ ಗ್ರೋತ್ ಬಂದಿದೆ.
ಹ್ಞೂ, ಇವಾಗ ಟ್ವೆಂಟಿ ತರ್ಡ್ಗೆ ಟೂ ಮಂತ್ಸ್ ಆಗುತ್ತೆ.
ಆಲ್ಮೋಸ್ಟ್ ಟೂ ಮಂತ್ಸ್ ಆಗಿದೆ ಈಗ ಆಲ್ಮೋಸ್ಟ್. ಸೊ ಮನೋಜ್, ಈಗ ಆಲ್ಮೋಸ್ಟ್ ಎಷ್ಟೇ ಲೆವೆಲ್ ಆಫ್ ಕೇರ್ ಮಾಡಿದ್ರು, ಸೊ ಎಷ್ಟೇ ಲೆವೆಲ್ ಆಫ್ ಎಷ್ಟೇ ಲೆವೆಲ್ ಡೋಸ್ ಆಫ್ ಫರ್ಟಿಲೈಸರ್ಸ್ ಕೊಟ್ಟರು, ಸೊ ಇನ್ಸೆಕ್ಟು ಪೆಸ್ಟ್ ಅನ್ನೋದು ಪ್ರತಿಯೊಂದು ಬೆಳೆ ಬೆಳೆಯುವಾಗಲೂ ಕಾಮನ್ನು.
ಹ್ಞೂ
ಸೊ ಈಗ ನೀನೇನಾದ್ರು ಆ ಸಿನಾರಿಯೋಸ್ ಫೇಸ್ ಮಾಡಿದ್ಯಾ ಹೆಂಗೆ? ಸೊ ನಿನ್ನ ಈ ಬಾಳೆ ಗಿಡಗಳು ಸೊ ಅದರಿಂದ ಡ್ಯಾಮೇಜ್ ಆಗಿರೋದು ಉಂಟಲ್ವಾ?
ಹೌದು, ನಮ್ಮ ತೋಟದಲ್ಲಿ ಸೆಮಿ ಲೂಪರ್ ಮತ್ತು ಕಟ್ವರ್ಮ್ಸ್ ಅಂತ ಹೇಳ್ತೀವಿ.
ಹಾಂ, ಓಕೆ, ಹಾಂ, ಓಕೆ,
ಸೆಮಿ ಲೂಪರ್ ಬಂದು ಡ್ಯಾಮೇಜ್ ಮಾಡಿದೆ.
ನೋಡ್ಬೋದಾ ಅದನ್ನೇನಾದ್ರು?
ಇವಾಗ ಇಲ್ಲೇ ಇದೆ.
ಇದು ಸೆಮಿ ಲೂಪರ್ ಡ್ಯಾಮೇಜ್. ಇದು ಇದು ಯಾವಾಗ ನಿಮಗೆ ಕಾಣುತ್ತೆ ಅಂದರೆ ಈ ಹೊಸ ಎಲೆ ಇನ್ನೂ ಹರಳಿರಲ್ಲ, ಆವಾಗ ನಿಮಗೆ ಈ ಥರ ಸಿಮಿಟ್ರಿಕ್ ಆಗಿ ಕಾಣಿಸುತ್ತೆ, ಪ್ಯಾರಲಲ್ ಆಗಿ ಕಾಣಿಸುತ್ತೆ.
ಓಕೆ ಓಕೆ ಓಕೆ
ಇವೆಲ್ಲ ಬಂದು ಸೆಮಿ ಲೂಪರ್ ಅಟ್ಯಾಕ್ ಮಾಡಿರೋದು. ಇದಕ್ಕೆ ಏನೂ ಇಲ್ಲ ಅಂದರೆ ಈ ಅಕ್ಟೋಬರ್ ತಿಂಗಳಲ್ಲಿ ಚಿಟ್ಟೆ ಮಳೆ ಅಂತೆಲ್ಲ ನೀವು ಹೇಳ್ತೀರಲ್ಲ, ಅದರಿಂದ ಈ ಪೆಸ್ಟ್ ಡ್ಯಾಮೇಜ್ ಆಗಿರುತ್ತೆ ಬಾಳೆಗೆ. ನೀವೇನಿಲ್ಲ, ಒಂದು ಕ್ಲೋರಿಪೆರಿಪಾಸ್ ಅಂತ ಒಂದು ಕೆಮಿಕಲ್ ಸಿಗುತ್ತೆ ಅಂಗಡೀಲಿ, ಹತ್ತು ಒಂದು ಸ್ಪ್ರೇ ತಗೊಂಡ್ರೆ ಸಾಕು, ಕಂಟ್ರೋಲು ಬರುತ್ತೆ. ಇವಾಗ ನೋಡಿ ನೀವು ಹೊಸ ಇಲ್ಲ, ಅದು ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ ಇಡೀ ತೋಟಕ್ಕೆ ಅದು ಯಾಕಂದರೆ ಆಗುತ್ತೆ.
ಅದೇನಾದ್ರು ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಇದು ಹಬ್ಬೋದು. ಓಕೆ,
ಒಂದು ಸ್ಪ್ರೇ ತಗೊಂಡ್ರೆ ಕಮ್ಮಿ ಆಗುತ್ತೆ.
ಸೊ ಇನಿಷಿಯಲ್ ಸ್ಟೇಜಲ್ಲಿ ಅದು ಸ್ಪ್ರೇ ಮಾಡಿದ್ರೆ ಸೊ ಅಲ್ಲಿಗೆ ಅದನ್ನು ಓವರ್ಕಮ್ ಮಾಡ್ಬೋದು.
ಮಾಡಿದ್ರೆ ಕಮ್ಮಿ ಆಗುತ್ತೆ. ನೀವು ನೋಡ್ಬೋದು ಈ ಹೊಸ ಎಲೆಯಲ್ಲಿ ಯಾವುದೇ ಡ್ಯಾಮೇಜಸ್ ಇಲ್ಲ.
ಓಕೆ, ಹಾಂ ಹಾಂ ಹಾಂ.
ಇಲ್ಲಿರುತ್ತೆ, ಇಲ್ಲಿ ಹಳೆ ಎಲೆಯಲ್ಲಿ ಇದೆ, ಹೊಸ ಎಲೆಯಲ್ಲಿ ಏನಿಲ್ಲ.
ಸೊ ಅದೇ ನೀವು ಪ್ರಿಕಾಷನರಿ ಮೆಜರ್ ತಗೊಂಡಿರೋದ್ರಿಂದ ಅದು ಇಲ್ಲಿಗೆ ಸ್ಪ್ರೆಡ್ ಆಗಿಲ್ಲ ಅಂತ ಹೇಳ್ಬೋದು.
ಹಾಂ ಹೌದೌದು.
ಓಕೆ
ಇಲ್ಲ ನೀವು ಕರೆಕ್ಟಾಗಿ ಕಂಟ್ರೋಲ್ ಮಾಡ್ತೀನಿ ಅಂದರೆ ಲೈಟ್ ಟ್ರ್ಯಾಪ್ಸ್ ಅಂತಿದೆ, ಲೈಟ್ ಟ್ರ್ಯಾಪ್ನ ಅಡಾಪ್ಟ್ ಮಾಡ್ಬೋದು.
ಓಕೆ ಓಕೆ
ಯಾಕಂದರೆ ಕೆಮಿಕಲ್ಸ್ ಯಾರಾದರೂ ಯೂಸ್ ಮಾಡಲ್ಲ ಬಾಳೆ ಕೃಷಿಲಿ ಅಂದರೆ ಲೈಟ್ ಟ್ರ್ಯಾಪ್ನ ನೀವು ಅಡಾಪ್ಟ್ ಮಾಡಿದ್ರೆ ಯಾವುದು ಒಂದು ಕಾಸ್ಟ್ ಎಫೆಕ್ಟಿವ್ ಇರುತ್ತೆ, ನಿಮಗೆ ಕಂಟ್ರೋಲ್ಗೂ ಬರುತ್ತೆ.
ಓವರ್ಕಮ್ ಮಾಡ್ಬೋದು. ಓಕೆ ಓಕೆ. ಸೊ ಇವಾಗ ಒಂದು ಇನ್ಸೆಕ್ಟ್ ಅಫೆಕ್ಟ್ ಮಾಡಿರೋ ಅಂಥದ್ದನ್ನ ತೋರಿಸ್ತೇನೆ ನೀನು.
ಹ್ಞೂ
ಸೊ ನೀನು ಮೇಜರ್ ರೋಗ ಈ ಈ ಪರ್ಟಿಕ್ಯುಲರ್ ಬಾಳೆ ಗಿಡಕ್ಕೆ ಬರೋದು ಅಂದರೆ ಕೀಟ ರೋಗ ಯಾವುದು ಅಂತ ಕನ್ಸಿಡರ್ ಮಾಡ್ತೀಯ ಅಂತ?
ಅಂದರೆ ನಮಗೆ ನನಗೆ ಗೊತ್ತಿರೋಂಗೆ ರೋಗ ಅಂದರೆ ಫಿಸೇರಿಯಂ ವಿಲ್ಟ್, ಸೊರಗು ರೋಗ ಅಂತ ಹೇಳ್ತೀವಿ.
ಹಾಂ,
ಏಲಕ್ಕಿ ಬಾಳೆಯಲ್ಲಿ ಇವಾಗ ನಮ್ಮ ಭಾಗದಲ್ಲಿ, ಚಾಮರಾಜನಗರ ಭಾಗದಲ್ಲಿ ಭಾರಿ ಕಾಣಿಸ್ಕೊತಿದೆ.
okay
ಅದನ್ನು ನಾವು ಕಂಟ್ರೋಲ್ ಮಾಡೋಕ್ಕೆ ಯಾವುದೇ ಕೆಮಿಕಲಿಂದನೂ ಆಗಲ್ಲ.
okay
ಒಂದ್ಸರಿ ಬಂತು ಅಂದರೆ ಪ್ರಿಕಾಷನರಿ ಮೆಜರ್ಸ್ ಭಾರಿ ತಗೋಬೇಕು ಅದಕ್ಕೆ. ನಾವು ಅದಕ್ಕೆ ನಾವು ಬಯೋ ಫರ್ಟಿಲೈಸರ್, ಟ್ರೈಕೋಡರ್ಮಾ ಅಂಥವನ್ನ ಬಳಸ್ತೀವಿ, ಮತ್ತು ಜೀವಾಮೃತ ಬಳಸ್ತೀವಿ, ಸ್ವಲ್ಪ ಇಮ್ಯುನಿಟಿ ಬೂಸ್ಟ್ ಆಗಲಿ ಅಂತ.
okay okay ಓಕೆ ಓಕೆ
ಆ ಥರ ಪ್ರಿಕಾಷನ್ ಆಗಿ ನಮ್ಮ ತೋಟದಲ್ಲಿ ರೆಡಿ ಮಾಡ್ಕೊಂಡಿದ್ದೀವಿ.
ರೆಡಿ ಮಾಡ್ಕೊಂಡಿದ್ದೆ. ಓಕೆ, ಸೊ ಸೊರಗು ರೋಗ ಅನ್ನೋದು ಮೇಯ್ನ್ ಒಂದು ಡ್ಯಾಮೇಜು.
ಹಾಂ, ಮೇಯ್ನ್ ಒಂದು ಡ್ಯಾಮೇಜು ಒಂದು ಬಂದರೆ ಇಡೀ ತೋಟನೇ ಸ್ಪ್ರೆಡ್ ಆಗ್ಬಿಡುತ್ತೆ.
ಓಕೆ, ತೋಟಕ್ಕೆ ಸ್ಪ್ರೆಡ್ ಆಗಿಬಿಡುತ್ತೆ. ಓಕೆ, ಸೊ ಎಷ್ಟು ವೆರೈಟೀಸ್ ಆಫ್ ಬಾಳೆ ಗಿಡ ಹಾಕಿದ್ಯಾ ನೀನು ಇವಾಗ?
ಇವಾಗ ನಾವು ಬಂದು ಏಲಕ್ಕಿ ಹಾಕಿದ್ದೀವಿ, ಒಂದು ಎರಡು ಸಾವಿರ ಕಂದು ಹಾಕಿದ್ದೀವಿ.
ಎರಡು ಸಾವಿರ.
ಒಂದು ಟಿಶ್ಯೂ ಕಲ್ಚರ್ ಜಿ ನೈನು ಮತ್ತು ವಿಲಿಯಮ್ಸು ಒಂದೂವರೆ ಸಾವಿರ ಹಾಕಿದ್ದೀವಿ.
ಓಕೆ
ಒಂದು ಅಂದರೆ ಟ್ರಯಲ್ಗೆ ಮಾತ್ರ ಒನ್ ಫಿಫ್ಟಿ ಚಂದ್ರ ಬಾಳೆ ಹಾಕಿದ್ದೀವಿ ಅಷ್ಟೇ.
ಓಕೆ.
ಹ್ಞೂ
ಸೊ ಆಲ್ಮೋಸ್ಟ್ ಈ ಬೆಲ್ಟಲ್ಲಿ ಮೆಜಾರಿಟಿ ಆ ಬಾಳೆ ವೆರೈಟೀಸ್ನ ಬೆಳೆಯೋದು.
ಹಾಂ, ಬಾಳೆನೇ ಮೇಜರ್ ಕ್ರಾಪ್.
ಸೊ ಅಲ್ಲ, ನೀನು ಹೇಳಿದ್ದು ಅಷ್ಟು ವೆರೈಟೀಸ್ನ ಜಾಸ್ತಿ ಇಲ್ಲಿ ಬೆಳೆಯುವಂಥದ್ದು.
ಹಾಂ ಹಾಂ ಬೆಳೆ ಅಂತ.
ಓಕೆ, ಸೊ ಆಲ್ಮೋಸ್ಟು ಈಗ ಆ ಪರ್ಟಿಕ್ಯುಲರ್ ವೆರೈಟಿಯಲ್ಲಿ ಸೊ ತುಂಬ ಟೇಕ್ ಕೇರ್ ಮಾಡಬೇಕು ಅನ್ನೋಂಥ ವೆರೈಟಿ ಯಾವುದು?
ಹ್ಞೂ ಹಾಂ, ಏಲಕ್ಕಿನೇ
ಏಲಕ್ಕಿನೇ ಮೆಜಾರಿಟಿ. ಓಕೆ, ಅದನ್ನು ಸ್ವಲ್ಪ ಕೇರ್ ಜಾಸ್ತಿ ಮಾಡ್ಬೇಕು ಹಂಗಾರೆ.
ಕೇರ್ ಜಾಸ್ತಿ ಮಾಡಬೇಕು.
ಓಕೆ, ಸೊ ಬಾಳೆ ಮಧ್ಯ ನೀವು ಬೇರೆ ಇಂಟರ್ ಕ್ರಾಪ್ಸು ಯಾವುದನ್ನು ಹಾಕಿದ್ದೀರಾ ಅಂತ?
ನಾವು ನೋಡಿದ್ರೆ ಬಂದರೆ ಚಿಲ್ಲಿ ಹಾಕಿದ್ದೀವಿ. ನಮಗೇನು ಅಂದರೆ ಈ ಮೇ ಬಾಳೆ ಬರೋಕ್ಕೆ ಮೇಲೆ ಬರೋಕ್ಕೆ ತ್ರೀ ಮಂತ್ಸ್ ಆಗ್ಬಿಡುತ್ತೆ. ಅದರೊಳಗೆ ನಮಗೆ ಮೆಣಸಿ ಹಿಲ್ಡು ಬಂದ್ಬಿಡುತ್ತೆ. ಒಂದು another level of income source ಆಗಿ ಕನ್ವರ್ಟ್ ಆಗುತ್ತೆ ಅಂತ ಅಷ್ಟೇ.
ಸೊ ಓಕೆ, ಅದಕ್ಕೆ ಇದನ್ನು ಮಧ್ಯ ಒಂದಷ್ಟು ಆಲ್ಮೋಸ್ಟ್ ಪ್ರತಿ ಲೈನಲ್ಲಿ ಹಾಕಿದ್ದೀರಾ ಅನ್ಸುತ್ತಲ್ವಾ?
ಹ್ಞೂ, ಪ್ರತಿ ಲೈನಲ್ಲಿ ಹಾಕಿದ್ದೀವಿ. ಒಂದು ಸಿಕ್ಸ್ ತೌಸಂಡ್ ಸೀಡ್ಲಿಂಗ್ಸ್ ಹಾಕಿದ್ದೀವಿ.
ಓಕೆ, ಸೊ ಆಲ್ಮೋಸ್ಟ್ ಇವಾಗ ಏನಾದ್ರು ಒಂದು ಬೆಳಿತೀವಿ ಅಂದರೆ ಅದಕ್ಕೆ ಒಂದು ದೊಡ್ಡ ಲೆವೆಲ್ ಆಫ್ ರೆಸ್ಪಾನ್ಸಿಬಿಲಿಟಿ, ಸೊ ಜವಾಬ್ದಾರಿ ಜಾಸ್ತಿನೇ ಇರುತ್ತೆ.
ಹ್ಞೂ ದಿನ ಬರಲೇಬೇಕು, ಯಾಕಂದರೆ ಹಾರ್ಟಿಕಲ್ಚರ್ ಕ್ರಾಪ್ ನಮ್ಮ Agriculture ಕ್ರಾಪ್ ಥರ ಅಲ್ಲ.
ಓಕೆ.
ಹಾರ್ಟಿಕಲ್ಚರ್ ಕ್ರಾಪ್ ಏನಂದರೆ ದಿನ ಎವ್ರಿ ಪ್ಲ್ಯಾಂಟ್ಸ್ ನಾವು ವಿಸಿಟ್ ಮಾಡಿ ಎಲ್ಲೋ ಒಂದು ಕಡೆ ಇನ್ಸೆಕ್ಟ್ ಪೆಸ್ಟ್ ಡ್ಯಾಮೇಜ್ ಇರುತ್ತೆ, ಎಲ್ಲೋ ಒಂದು ಕಡೆ ಡಿಸೀಸ್ ಪ್ರಾಬ್ಲಮ್ ಇರುತ್ತೆ, ಏನೋ ಒಂದು ಪ್ರಾಬ್ಲಮ್ ಇದ್ದೇ ಬಂದೇ ಬಂದಿರುತ್ತೆ.
ಹಾಂ ಹಾಂ
ಯಾಕಂದರೆ ಎಲ್ಲ ವಿಸಿಟ್ ಮಾಡಲೇಬೇಕು.
ಹೌದು. ಸೊ ಅವಾಗಲೇ ನೀನು ಈ ಬಾಳೆ ಗಿಡಗಳು ಕೊಡೋಕ್ಕೆ ಜೀವಾಮೃತ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ. ಸೊ ಅದೇನಾದ್ರು ನಮಗೂ ತೋರಿಸ್ತೀಯಾ ಹೆಂಗೆ, ನಾವು ನೋಡ್ಬೋದಾ?
ಹ್ಞೂ ಬನ್ನಿ ನೋಡೋಣ, ಇಲ್ಲೇ ಇದೆ ಇದೇ ಜೀವಾಮೃತ ಮಾಡಿಟ್ಟಿರೋದು.
ಓಕೆ ಓಕೆ
ಇವಾಗ ಒಂದು ಫೈವ್ ಡೇಸ್ ಆಗಿದೆ. ಈಗ ಟೆನ್ ಕೆ ಜಿ ಸಗಣಿ ಹಾಕಿದ್ದೀವಿ, ಒಂದು ಐದರಿಂದ ಆರು ಲೀಟ್ರು ಗೋಮೂತ್ರ ಹಾಕಿದ್ದೀವಿ, ಮತ್ತು ಒಂದು ಒಂದು ಕೆ ಜಿಯಷ್ಟು ಕಡಲೆ ಹಿಟ್ಟು ಹಾಕಿದ್ದೀವಿ, ಒಂದು ಎರಡು ಕೆ ಜಿ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ದೀವಿ.
ಓಕೆ
ಹಿಂಗೆ ಹಾಕಿ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್, ಬೆಳಗ್ಗೆ ಸಂಜೆ, clockwise anti clockwise stir ಮಾಡಬೇಕು.
stir ಮಾಡ್ಬೇಕಾ? ಓಕೆ. ಸೊ ಏನು ಅದೇನು ಪರ್ಟಿಕ್ಯುಲರ್ ರೀಸನ್ ಏನಾದ್ರು ಇದೆಯಾ ಹೆಂಗೆ?
ಪರ್ಟಿಕ್ಯುಲರ್ ರೀಸನ್ ಅಂದರೆ ಒಳಗಡೆ ನಮಗೆ ಬೇಕಾಗಿರೋ ಮೈಕ್ರೋಬ್ಸ್ ಇರುತ್ತೆ, ನಮಗೆ ಬಾಳೆ ಗಿಡಕ್ಕೆ ಬೇಕಾಗಿರೋ ಬೆನಿಫಿಷಿಯಲ್ ಮೈಕ್ರೋ ಮೈಕ್ರೋಬ್ಸ್ ಇರುತ್ತೆ, ಅದು ಕರೆಕ್ಟಾಗಿ ಮಿಕ್ಸ್ ಆಗಲಿ. ಆ ಮಿಕ್ಸ್ ಮಾಡೋದ್ರಿಂದ ಬ್ಯಾಡ್ ಬ್ಯಾಕ್ಟೀರಿಯಾ ಯಾವ್ದಾದ್ರು ಇದ್ದರೂ ಕೂಡ ಎಲಿಮಿನೇಟ್ ಆಗುತ್ತೆ.
ಸೊ ಇದನ್ನು ಯಾವ ಪರ್ಟಿಕ್ಯುಲರ್ ಟೈಮಲ್ಲಿ ಕೊಡಬೇಕು ಅಂತ? ಸೊ ಫರ್ಟಿಲೈಸರ್ ಕೊಡೋಕ್ಕಿಂತ ಮುಂಚೆನೋ ಅಥವಾ ಕೊಟ್ಟಾದ್ಮೇಲೋ ಹೆಂಗೆ?
ಬಟ್ ಇದು ಏನು ಅಂದರೆ ಫರ್ಟಿಲೈಸರ್ ಕೊಡೋಕ್ಕೂ ಅಂದರೆ ಫಿಫ್ಟೀನ್ ಡೇಸ್ ಗ್ಯಾಪ್ ಇರಬೇಕು.
ಓಕೆ.
ಯಾಕಂದರೆ ನಾವು ಏನು ಹಾಕ್ತೀವಿ ಕೆಮಿಕಲ್ ಫರ್ಟಿಲೈಸರ್, ಅದು ಇದನ್ನು ಅಫೆಕ್ಟ್ ಮಾಡುತ್ತೆ.
ಹಾಂ ಓಕೆ
ಯಾಕಂದರೆ ಇದು ಬೆನಿಫಿಷಿಯಲ್ ಮೈಕ್ರೋಬ್ಸ್ ಇರೋದ್ರಿಂದ ನಾವು ಫಿಫ್ಟೀನ್ ಡೇಸ್ ನಂತರ ಹಾಕಿದ್ರೆ ಇದು ಎಫೆಕ್ಟ್ ನಮಗೆ ಪೂರ್ತಿಯಾಗಿ ಸಿಗುತ್ತೆ.
ಹಾಂ ಓಕೆ. ಸೊ ಒಂದು ಹದಿನೈದು ದಿನ ಲೇಟಾಗಿ ಇದನ್ನು ಪ್ರೊವೈಡ್ ಮಾಡಬೇಕು.
ಹೌದು. ಹ್ಞೂ
ಸೊ ಈಗ ಈ ಜೀವಾಮೃತನ ನೀವು ಆಲ್ಮೋಸ್ಟ್ ನೀನು ಹೇಳ್ದಂಗೆ ಸೊ ಬೆಳಗ್ಗೆ ಸಂಜೆ ಎರಡು ಟೈಮು ಸ್ಟಿರ್ ಮಾಡಬೇಕು ಅಂತ ಹೇಳಿದೆ.
ಹಾಂ ಹ್ಞೂ
ಸೊ ಇದು ಏನಾದ್ರು ಕೆಟ್ಟೋಗೋ ಚಾನ್ಸಸ್ ಇರುತ್ತಾ, ಕೆಡೋ ಚಾನ್ಸಸ್ ಇರುತ್ತಾ ಅಂತ?
ಹೌದು, ಇದ್ದೇ ಇರುತ್ತೆ.
ಓಕೆ
ಇದಕ್ಕೆ ಏನು ಅಂದರೆ ಬ್ಯಾಡ್ ಬ್ಯಾಕ್ಟೀರಿಯಾ ಕಂಟ್ಯಾಮಿನೇಷನು ಆ ಥರ ಆಗಿರ್ಬೋದು.
ಓಕೆ
ನಾವು ಅದಕ್ಕೆ ಸ್ಟಿರ್ ಮಾಡೋದು. ಇದು ಏನು ನಿಮಗೆ ಒಂದು ತ್ರೀ ಟು ಫೋರ್ ಡೇಸ್ ಆದಮೇಲೆ ಸ್ಮೆಲ್ಲೇ ಒಂಥರ ಚೆನ್ನಾಗಿರುತ್ತೆ. ಇವಾಗ ನಾವು ಎಷ್ಟೋ ರೋಡಲ್ಲಿ ಹೋಗ್ಬೇಕಾದ್ರೆ ಈ ಸಗಣಿ ಸ್ಮೆಲ್ಲ ನೋಡಿರ್ತೀವಿ, ಅಂದರೆ ಇರಿಟೇಟ್ ಆಗುತ್ತೆ ಒಬ್ಬೊಬ್ರಿಗೆ.
ಹೌದು ಹೌದು. ಈಗ ನನಗೂ ಅಷ್ಟೇ, ನಾನು ಇಲ್ಲಿ ನಿಂತಿದ್ದೀನಿ, ನನಗೆ ಅದೇನು ಒಂದು ಸ್ಮೆಲ್ಲು ಇದೇನೋ ಒಂಥರ ವಾಸನೆ ಅನ್ನೋ ಥರ ಏನು ಅನ್ನಿಸ್ತಾ ಇಲ್ಲ.
ಹಾಂ ಒಂದು ಹಾಂ ಒಂದು ಒಳ್ಳೆ ವಾಸನೆ, ಒಂದು ಗುಡ್ ಓಡರ್ ಬರುತ್ತೆ.
ಹೌದು ಹೌದು ಹೌದೌದು.
ಆವಾಗ ಚೆನ್ನಾಗಿದೆ ಜೀವಾಮೃತ ಅಂತ.
ಸೊ ಆಲ್ಮೋಸ್ಟ್ ಹಂಗಾರೆ ಈಗಿರೋ ಸಿಚುವೇಶನ್ ಇದು almost well and good, ಎಲ್ಲ prepare ಆಗ್ಬಿಟ್ಟಿದೆ.
almost prepare ಆಗಿದೆ, well and well and good.
Okay
ನಾನು ಇವಾಗ ಅಲ್ಲಿ ಜೀವಾಮೃತ ತೋರಿಸ್ದೆ. ನಾನು ನಮ್ಮ ತೋಟಕ್ಕೆ ಫಿಸೇರಿಯಂ ವಿಲ್ಟನನ್ನು ಕಂಟ್ರೋಲ್ ಮಾಡೋಕ್ಕೆ ಟ್ರೈಕೋಡರ್ಮಾ ಪ್ರಿಪೇರ್ ಮಾಡಿದ್ದೀವಿ.
ಓಕೆ ಪ್ರಿಪೇರ್ ಮಾಡ್ಕೊಂಡು.
ನಮ್ಮ ಕಾಲೇಜಲ್ಲಿ, ಕಾಲೇಜ್ ಆಫ್ ಹಾರ್ಟಿಕಲ್ಚರ್ ಮೈಸೂರಲ್ಲಿ ಟ್ರೈಕೋಡರ್ಮಾ ರೆಸಿ ಅಂತ ಸಿಗುತ್ತೆ.
ಓಕೆ ಹಾಂ
ಅದು ತಗೊಂಡು ಬಂದು ನನ್ನ ಅಪ್ಲಿಕೇಶನ್ ಮಾಡೋಕ್ಕೆ ಸ್ವಲ್ಪ ಟೂ ಹಂಡ್ರೆಡ್ ಲೀಟರ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಓಕೆ ಓಕೆ.
ಸೊ ಆಲ್ಮೋಸ್ಟ್ ನೀನು ಅವಾಗಲೇ ಹೇಳಿದೆ ನೂರ ಮೂವತ್ತು ತೆಂಗಿನ ಮರಗಳಿದೆ ಅಂತ.
ಹ್ಞೂ ಹೌದು ಹೌದು.
ಸೊ ಅದಕ್ಕೆ ಯಾವ ಲೆವೆಲ್ ಆಫ್ ಕೇರ್ ಮಾಡ್ತಾ ಇದೆಯಾ, ಸೊ ಅದಕ್ಕೆ ಏನೆಲ್ಲ ಪ್ರೊವೈಡ್ ಮಾಡ್ತಾ ಇದೆಯಾ ಅಂತ?
ಇವಾಗ ಬನ್ನಿ ತೋರಿಸ್ತೀನಿ ನಿಮಗೆ. ಇವಾಗ ಈ ಮರ ನೋಡಿದ್ರೆ ಸರ್ಕ್ಯುಲರ್ ಮ್ಯಾನರಲ್ಲಿ ವಾಟ್ರ್ ಡ್ರಿಪ್ ಇರಿಗೇಷನಲ್ಲಿ ಕೊಟ್ಟಿದ್ದೀವಿ. ಪ್ಲಸ್ ಕೌಡಂಗ್ ಒಂದು ಫಿಫ್ಟಿ ಕೆ ಜಿಸ್ ಗಂಟ ಕೊಡ್ತೀವಿ ಒಂದು ವರ್ಷಕ್ಕೆ ಒಂದು ಮರಕ್ಕೆ. Plus five K Gs neem cake ಕೊಡ್ತಿದ್ದೀವಿ,
ನಿಮ್ಮ ಕೇಕ್ ಅಂದರೆ ಅದೇ ಬೇವಿನ ಹಿಂಡಿ.
ಬೇವಿನ ಹಿಂಡಿ ಕೊಡ್ತಾಯಿದ್ದೀವಿ.
Okay
plus boron ಒಂದು ಫಿಫ್ಟಿ ಗ್ರಾಮ್ ಕೊಡ್ತೀವಿ, ಮೆಗ್ನೀಷಿಯಮ್ ಸಲ್ಫೇಟ್ ಒಂದು ಇನ್ನೂರು ಗ್ರಾಮ್ ಕೊಡ್ತೀವಿ.
ಓಕೆ
ನಿಮಗೆ ಬೋರಾನ್ ಮತ್ತು magnesium sulphate R S K ತೋಟಗಾರಿಕೆ ಇಲಾಖೆಲ್ಲ ಸಿಗುತ್ತೆ ಕಮ್ಮಿ ರೇಟ್ಗೆ, ಅಲ್ಲೇ ತಗೊಂಡು ನೀವು ಯೂಸ್ ಮಾಡ್ಕೋಬೋದು.
okay ಓಕೆ ಸೊ ಆಲ್ಮೋಸ್ಟ್ ಅಲ್ಲಿಂದ ಹಿಡಿದು ಸೊ ಕಂಪ್ಲೀಟು ನೂರ ಮೂವತ್ತಿದೆ ಅಂತ ಹೇಳಿದ್ನೆ ಟೋಟಲು. ನೂರ ಮೂವತ್ತು ತೆಂಗಿನ ಮರಗಳು ಮೇಂಟೈನ್ ಮಾಡಬೇಕು ಅಂದರೆ ಅದು ಸುಲಭದ ಮಾತೇ ಅಲ್ಲ. ಸೊ ಇದರಲ್ಲಿ ಯಾವ್ಯಾವ ರೀತಿ ಸಮಸ್ಯೆಗಳು ಉಂಟಾಗುತ್ತೆ ಏನೋ ಏನಾದ್ರು ಒಂದು ತೋರಿಸಿ ಹೇಳ್ಬೋದು ಯಾವ್ದಾದ್ರು ಒಂದು ಸಿನಾರಿಯೋನ?
ನಾವು ಇವಾಗ ತೆಂಗಿನ ಮರದಲ್ಲಿ ಸಮಸ್ಯೆ ಅಂದರೆ ನಾವು ಅತಿ ಹೆಚ್ಚಾಗಿ ನೋಡೋದು ಇವಾಗ ಇರೋ ಇದರಲ್ಲಿ ರೈನೋಸರಸ್ ಬೀಟಲ್ ಅಂತ ನಾವು ಏನು ಹೇಳ್ತೀವಿ, ದುಂಬಿ. ನೀವು ನೋಡಿರ್ತೀರ, ದುಂಬಿ ಅಟ್ಯಾಕ್ ಆಗಿರುತ್ತೆ ಎಲ್ಲಿ ಬೇಕು, ತುಂಬ ತೋಟದಲ್ಲಿ ಅಫೆಕ್ಟ್ ಆಗಿದೆ ಈ ಈ ಹೋದ ವರ್ಷ.
ಓಕೆ, ಹೌದು.
ನಾವು ಇನ್ನೊಂದು ನೋಡಿದ್ರೆ ಕೆಂಪು ಮೂತಿ ಹುಳ ಅಂತ ಬರುತ್ತೆ, ರೆಡ್ ಪಾಮ್ ವಿವಿಲ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ.
ಓಕೆ,
ಅವೆರಡು ಭಾರಿ ಡೇಂಜರಸ್ಸು. ನೀವು ನೋಡ್ಬೋದು ಅಲ್ಲಿ ವಿ ಶೇಪಲ್ಲಿ ಕಟ್ಟಾಗಿದೆ ನೋಡಿ ಎಲೆ, ಅದು ಬಂದು ರೈನೋಸರಸ್ ಬಿಟಲ್ ತಿಂದಿರೋ ಅಂಥದ್ದು.
ಹಾಂ,
ನೀವು ನರ್ಸರಿ ಸ್ಟೇಜಲ್ಲಿ ಇದ್ದಾಗ ಅದು ಒಂದು ತ್ರೀ ಇಯರ್ಸ್ ಟೂ ಇಯರ್ಸ್ ಸ ಒಂದು ಮರದಲ್ಲಿ ಅದು ಸುಳಿನೇ ತಿಂದ್ಬಿಡುತ್ತೆ.
ಓಕೆ,
ಅವಾಗ ನಿಮಗೆ ಗ ಕ್ರಾಪ್ ಗ್ರೋತೇ ಇರಲ್ಲ ಅದು ಮರ. ಅದಕ್ಕೆ ನಾವೊಂದು ಏನು ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ ಅಂದರೆ ನೋಡ್ಬೋದು ನೀವು ಇಲ್ಲಿ, ಇದು ಕ್ಯಾಸ್ಟರ್ ಕೇಕ್ ಟ್ರ್ಯಾಪ್ ಅಂತ ಹೇಳ್ತೀವಿ. ಅರಳಿಂಡಿ ಬಳಸ್ಕೊಂಡು ಟ್ರ್ಯಾಪ್ ಮಡಗಿದ್ದೀವಿ. ನೋಡ್ಬೋದು ಈ ಥರ ರೈನೋಸರಸ್ ಬೀಟಲ್ ಅಂತೀವಿ. ನೋಡ್ಬೋದು ಆ ಮೂ ಆ ಮೂತಿ ಬಂದು ಈ ಕೊಂಬಿರುತ್ತೆ ಮುಂದೆ ಫ್ರಂಟಲ್ಲಿ ನೋಡಿರಿ.
ಹೌದು.
ಇದು ಇಷ್ಟು ಚೆನ್ನಾಗಿ ಕೊಂಬಿದ್ರೆ ಅದು ಮೇಲ್ ಅಂತ,
ಓಕೆ, ಹಾಂ ಹಾಂ ಹಾಂ, ಓಕೆ.
ಗಂಡು ದುಂಬಿ ಅಂತ ಹೇಳ್ತೀವಿ.
ಐಡೆಂಟಿಫಿಕೇಷನ್ನು.
ಐಡೆಂಟಿಫಿಕೇಷನು ನೋಡ್ಬೋದು ದುಂಬಿ ಹೆಂಗೆ ಶಾರ್ಪಾಗಿ ಕಾಣುತ್ತೆ ಅಂತ, ಮೇಲೆ ಮೇಲ್ ಅಂತ.
ಓಕೆ okay. So ಶಾರ್ಪ್ ಇದ್ದರೆ ಅದು ಮೇಲು. ಓಕೆ
ನಾವು ಈ ಥರ ಕ್ಯಾಸ್ಟರ್ ಕೇಕು ಒಂದು ಕೆ ಜಿ ಕ್ಯಾಸ್ಟರ್ ಕೇಕ್ಗೆ ಒಂದು ಕೆ ಜಿ ಕ್ಯಾಸ್ಟರ್ ಕೇಕ್ಗೆ ಒಂದು ಐದು ಲೀಟ್ರ್ ನೀರು ಹಾಕಿ ಅಷ್ಟೊಂದು ಹುಳ ಹಿಡಿದಿದ್ದೀವಿ.
ಓಕೆ,
ಹೆಚ್ಚು ಕಮ್ಮಿ ನಮ್ಮ ತೋಟದಲ್ಲಿ ಸರೌಂಡಿಂಗು ಒಂದು ಎರಡು ಎಕರೆ ತೋಟ ಇದೆ, ತೆಂಗಿನ ತೋಟ. ಅದು ಬಿಟ್ಟರೆ ಇನ್ನೂ ಒಂದು ಕಿಲೋಮೀಟ್ರಿಗೆ ಯಾವುದು ತೆಂಗಿನ ತೋಟನೇ ಇಲ್ಲ. ನಮ್ಮ ತೋಟದಲ್ಲಿ ಮಾತ್ರ four hundred to five hundred ದುಂಬಿ ಟ್ರ್ಯಾಪ್ ಮಾಡಿದ್ದೀವಿ, ಇಟ್ಟಿದ್ದೀವಿ.
ಟ್ರ್ಯಾಪ್ ಮಾಡಿ ಇಟ್ಕೊಂಡಿದ್ದಾರೆ. ಓಕೆ, ಇಲ್ಲಿ ನೋಡ್ಬೋದು. ಸೊ ಹೊಸ ಟೆಕ್ನಿಕ್ಕು ಸೊ ಮನೋಜ್ ಅಡಾಪ್ಟ್ ಮಾಡಿರೋದು. ಅವನು ಅಲ್ಲಿ ಒಂದು ಸಿನಾರಿಯನ್ನು ತೋರಿಸ್ತಾನೆ ನಿಮಗೆ. ಸೊ ಅಲ್ಲಿ ಅಫೆಕ್ಟ್ ಮಾಡಿರೋದು. ಸೊ ಈ ಅಫೆಕ್ಟ್ನ ತಡೆ ಹಿಡಿಯೋದಕ್ಕೆ ಸೊ ಅವನೊಂದು ಟ್ರ್ಯಾಪ್ನ ಬಳಸಿ ಸೊ ಆ ದುಂಬಿಗಳನ್ನೆಲ್ಲ ಸೊ ಅಲ್ಲಿ ದುಂಬಿಗಳನ್ನ ಟ್ರ್ಯಾಪ್ ಮಾಡಿ ಇಟ್ಕೊಂಡಿದ್ದಾನೆ ನಾನು. ಸೊ ಆಲ್ಮೋಸ್ಟ್ ಅವಾಗಿಂದ ಸೊ ಮನೋಜ್ ನಿಮಗೆ ಸೊ ಏನೇನೆಲ್ಲ ಟೆಕ್ನಿಕ್ಸ್ ಬಳಸ್ತಾ ಇದ್ದಾನೆ, ಸೊ ಏನೆಲ್ಲ ಪ್ರೊವೈಡ್ ಮಾಡ್ತಿದ್ದಾನೆ ಕಂಪ್ಲೀಟಾಗಿ ಹೇಳ್ದೆ. ಆ್ಯಂಡ್ ಅವಾಗಲೇ ಇನ್ನೊಂದು ಹೇಳಿದೆ, ಸೊ ಬೇವಿನ ಹಿಂಡಿ ಬಳಸ್ತಾ ಇದ್ದೀನಿ ಮೇಜರ್ ಆಗಿ ಅಂತ ಹೇಳಿದೆ.
ಹ್ಞೂ
ಸೊ ಪ್ರತಿಯೊಂದು ಎಲ್ಲ ಕ್ರಾಪ್ಸ್ಗೂ ಬಳಸ್ಬೋದಲ್ವ ಬೇವಿನ ಹಿಂಡಿನ?
ಹೌದು, ಎಲ್ಲ ಕ್ರಾಪ್ಗೂ ಬಳಸ್ಬೋದು.
ಓಕೆ,
ನಮ್ಮ ತೆಂಗಿನ ಮರಕ್ಕೆ ಬಳಸೋದ್ರಿಂದ ನಮಗೆ ನುಸಿ ರೋಗ ಅಂತ ಕರೀತಾರೆ.
ಹಾಂ, ಓಕೆ,
ತೆಂಗಿನ ಮರದಲ್ಲಿ ಒಂಥರ ಕಜ್ಜಿ ಕಜ್ಜಿ ಥರ ಬಂದಿರುತ್ತೆ ಮೇಲ್ಗಡೆ, ಹನಿ ಡ್ಯೂ ಸೆಕ್ರೀಷನ್ ಎಲ್ಲ ಆಗಿರುತ್ತೆ, ಒಂಥರ ಅಂಟಂಟು ಥರ.
ಹಾಂ, ಓಕೆ ಓಕೆ
ಅದನ್ನೆಲ್ಲ ಕಂಟ್ರೋಲ್ ಮಾಡ್ಬೋದು ನೀಮ್ ಕೇಕ್ ಹಾಕಿದ್ರೆ. ಮತ್ತು ದುಂಬಿ ಅವನ್ನೆಲ್ಲ ಎಲ್ಲನೂ ಒಂದು ಪೆಸ್ಟ್ನ ಒಂದು ಕಂಟ್ರೋಲ್ ಮಾಡ
ಓಕೆ, ಕಂಟ್ರೋಲ್ ಮಾಡ್ಬೋದು ಹಾಕಿದ್ರೆ. ಸೊ ಅದನ್ನು ಅಷ್ಟೇ ಆಲ್ಮೋಸ್ಟ್ ಒಂದು ಟ್ರೆಂಚ್ ಥರ ತೋಡಿ ಅಲ್ಲಿಗೆ ಡಂಪ್ ಮಾಡ್ಬೇಕು ಅದನ್ನು.
ಮಾಡಿ ಹಾಂ ಅದನ್ನು ಹಾಕಿ ಒಂದು ಒಂದು ಇಯರ್ಗೆ ಒಂದು ಫೈವ್ ಕೆ ಜಿಸ್ ಅಷ್ಟು ಹಾಕಬೇಕು.
ಓಕೆ,
ಒಂದು ಎರಡು ಸ್ಪ್ಲಿಟ್ ಡೋಸರ್ ಕೂಡ ಕೊಡ್ಬೋದು.
ಹಾಂ,
ಎರಡು ಆರು ತಿಂಗಳು ಒಂದು ಎರಡೂವರೆ ಕೆ ಜಿ, ನೆಕ್ಸ್ಟ್ ಆರು ತಿಂಗಳು ಎರಡೂವರೆ ಕೆ ಜಿ ಥರ five K Gs ಪ್ರೊವೈಡ್ ಮಾಡಿ.
ಓಕೆ. ಒಟ್ಟಲ್ಲಿ yearly five K Gs of ಬೇವಿನ ಹಿಂಡಿನ ಪ್ರೊವೈಡ್ ಮಾಡಬೇಕು. ಸೊ ನನಗೆ ಗೊತ್ತಿರೋ ಥರ ಮನೋಜ್, ನೀನು ಬೇವಿನ ಹಿಂಡಿನ ಸಪ್ಲೈ ಮಾಡ್ತಾ ಇದೀಯಲ್ವಾ?
ಹೌದೌದು,
ಸೊ ಆಲ್ಮೋಸ್ಟು ಪ್ರತಿಯೊಬ್ಬರಿಗೂ ಬೇವಿನ ಹಿಂಡಿನ ಸಪ್ಲೈ ಮಾಡ್ತಾನೆ ನಾನು. ಆ್ಯಂಡ್ ಒಳ್ಳೆ ರಿಸಲ್ಟ್ಸ್ ಕೂಡ ಬಂದಿದೆ. ನಾನು ಸುಮಾರು ಕಡೆ ನಿನ್ನ ಜೊತೆ ಹೋದಾಗ ನೋಡಿದ್ದೀನಿ. ಸೊ ಬೇರೆ ತೋಟಗಳಿಗೆ ಯಾರಿಗೆ ಇವನು ಸಪ್ಲೈ ಮಾಡಿದ್ದಾನೆ, ಸೊ ಅವರು ಒಂದು ಒಳ್ಳೆ ರಿಸಲ್ಟ್ಸ್ ಅಂತಲೇ ಹೇಳಿದ್ದಾರೆ. ಸೊ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ನಂಬರ್ ಕೊಟ್ಟಿರ್ತೀನಿ ಮನೋಜ್ದು. ಸೊ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇವರಿಂದ ನೀವು ಬೇವಿನ ಹಿಂಡಿನೂ ಪಡ್ಕೋಬೋದು. ಆ್ಯಂಡ್ ಎನಿ ಡೀಟೇಲ್ಸ್ ರಿಗಾರ್ಡಿಂಗ್ ಈಗ ನಿಮಗೆ ಯಾವುದೇ ರಿಲೇಟೆಡ್ ಇನ್ಫಾರ್ಮೇಷನ್ ಬೇಕು ಅಂದರೂ ಈ ನಂಬರ್ ಕೊಟ್ಟಿರ್ತೀನಪ್ಪ. ಸೊ ಯಾರೇ ನಮ್ಮ ವ್ಯೂವರ್ಸ್ ಕಾಂಟ್ಯಾಕ್ಟ್ ಮಾಡಿದ್ರು, ಸೊ ಅವ್ರಿಗೆ ಏನೇ ಒಂದು ಸಮಸ್ಯೆ ಇದ್ರು ಕ್ರಾಪ್ ರಿಲೇಟೆಡು, ಸೊ ನಿನ್ನ ನಾಲೆಡ್ಜ್ ಏನಿದೆ, ಸೊ ನಿಂಗೆ ಗೊತ್ತಿರೋ ವಿಚಾರನ ಪ್ಲೀಸ್ ಅವ್ರದ್ದು ಶೇರ್ ಮಾಡು.
ಮಾಡೋಣ, ಅದಕ್ಕೇನಿಲ್ಲ.
ಓಕೆ, ಸೊ ಆಲ್ಮೋಸ್ಟ್ ಇಷ್ಟೊತ್ತು ಕಂಪ್ಲೀಟಾಗಿ ಮನೋಜ್ ಅವನಿಗೆ ಗೊತ್ತಿರೋಂಥ ವಿಚಾರಗಳನ್ನ, ಸೊ ಕೆಲವು ವಿಚಾರಗಳು ನನಗೂ ಗೊತ್ತಿರಲ್ಲ ಇದ್ರ ಬಗ್ಗೆ, ಸೊ ನಾನು ತಿಳ್ಕೊಂಡೆ, ಹೋಪ್ ನೀವು ತಿಳ್ಕೊಂಡಿರ್ತೀರಿ ಅಂತ ಹೇಳ್ತಾ, ಸೊ ಮೇಯ್ನ್ಲಿ ಈ ವಿಡಿಯೋ ನಮ್ಮ ರೈತರಿಗೆ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರಾ, ಮರೀದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.